ಆತ್ಮೀಯ ಎಲ್ಲ ಕನ್ನಡದ ಮನಸ್ಸುಗಳಿಗೆ ಶರಣು ಶರಣಾರ್ಥಿಯನ್ನು ಹೇಳ್ತಾ, ಕರ್ನಾಟಕ ರಾಜ್ಯೋತ್ಸವದ ಈ ಸಂದರ್ಭದ ವೇದಿಕೆಯಲ್ಲಿ ಆಸೀನರಾಗಿರುವಂಥ ನಮ್ಮೆಲ್ಲರ ಅಚ್ಚುಮೆಚ್ಚಿನ ನಾಡೋಜ, ನಾನು ಯಾವಾಗಲೂ ಒಂದು ಮಾತು ಹೇಳ್ತಾ ಇರ್ತೀನಿ, ಪಂಪನಿಂದ ಕುವೆಂಪುವರೆಗೆ ಅನ್ನೋದು ಒಂದು ಕಾಲ ಇತ್ತು, ಈಗ ಪಂಪನಿಂದ ಹಂಪನವರೆಗೆ ಅನ್ನುವ ಕಾಲಕ್ಕೆ ನಾವು ಬಂದಿದ್ದೀವಿ. ಅಂಥ ನಾಡು ಕಂಡಂತ ಕಂಡಂಥ ನಾಡೋಜ ಹಂಪ ನಾಗರಾಜಯ್ಯನವರೇ, ಕರ್ನಾಟಕದ ಈ ನೆಲದ ಮಣ್ಣಿನ ಮಕ್ಕಳ ಹಕ್ಕಿಗಾಗಿ ನಿರಂತರವಾಗಿ ಹಗಲು ರಾತ್ರಿ ಎನ್ನದೇ ಹೋರಾಟವನ್ನು ಮಾಡಿಕೊಂಡು ಬರ್ತಿರುವಂಥ ರಾಜ್ಯ ರೈತ ಸಂಘದ ಅಧ್ಯಕ್ಷರಾಗಿರುವಂಥ ಕೋಡಿಹಳ್ಳಿ ಚಂದ್ರಶೇಖರ್ ಅವರೇ, ಕನ್ನಡ ಚಿತ್ರರಂಗದ ಹೆಸರಾಂತ ನಿರ್ದೇಶಕರು, ಕನ್ನಡಕ್ಕೆ ಕನ್ನಡದ ನಾಡಿಗೆ ಕುತ್ತು ಬಂದಾಗ ನಾವು ಬೀದಿಗಿಳಿದು ಹೋರಾಟ ಮಾಡ್ತೀವಿ ಎಂದಾಗ ಚಿತ್ರದಂಗ ಚಿತ್ರರಂಗದಿಂದ ಒಂದು ಕೂಗು ಕೇಳಿಬರುತ್ತೆ ಅಂದರೆ ಅದು ನಮ್ಮ ರವಿಯವರು. ಎಷ್ಟು ಅದ್ಭುತವಾಗಿ ಯಾವ ಅಂಜಿಕೆ ಭಯ ಏನೂ ಇಲ್ಲದೆ ತಾನು ಏನು ಹೇಳಬೇಕು ಅಂತ ಇರ್ತಾರೋ ಅದನ್ನು ನೇರವಾಗಿ ಮಾಧ್ಯಮಗಳ ಮುಂದೆ ಹಂಚ್ಕೊಳ್ಳುವಂಥ ನನ್ನ ಆತ್ಮೀಯ ಗೆಳೆಯರು. ಹಾಗೆ ಈಗ ತಾನೇ ಇಲ್ಲಿ ಇಲ್ಲಿಂದ ಮಾತಾಡಿ ಹೊರಟಂಥ ಕರ್ನಾಟಕದ ವಿಶೇಷವಾದಂಥ ರಾಜಕಾರಣಿ, ಬಹುಶಃ ಅವರು ಮಾತಾಡುವಾಗ ಒಂದು ಮಾತು ಹೇಳ್ತಾ ಇದ್ದರು, ನಾನು ಇಷ್ಟು ಎತ್ತರಕ್ಕೇನಾದರೂ ಇವತ್ತು ಬೆಳೆದಿದ್ದರೆ ಅದು ನಾನು ಬೆಳೆದಿದ್ದೀನಿ ಅನ್ನೋದಕ್ಕಿಂತ ನಾನು ಮಾತಾಡುವ ಕನ್ನಡ ನನ್ನ ಬೆಳೆಸಿದೆ ಈ ಎತ್ತರಕ್ಕೆ ಅನ್ನೋ ಮಾತನ್ನು ಸಿ ಎಂ ಇಬ್ರಾಹಿಂ ಅವರು ಹೇಳ್ತಾ ಇದ್ರು. ಹೌದು, ಬೇಂದ್ರೆಯವರು ಒಂದು ಮಾತು ಹೇಳ್ತಾರೆ. ಯಾರೋ ಬೇಂದ್ರೆಯವ್ರನ್ನ ಕೇಳ್ತಾರೆ, ಎಷ್ಟು ಚೆನ್ನಾಗಿ ಬೇಂದ್ರೆಯವರೇ ಕನ್ನಡದಲ್ಲಿ ಪದ್ಯ ಬರೆದಿದ್ದೀರಿ ಎಂದಾಗ ಬೇಂದ್ರೆಯವರು ಹೇಳ್ತಾರೆ, ನಾನು ಚೆನ್ನಾಗಿ ಕನ್ನಡದಲ್ಲಿ ಪದ್ಯ ಬರೀಲಿಲ್ಲ, ಕನ್ನಡ ಚೆನ್ನಾಗಿ ಬರೀಲಿಕ್ಕೆ ಪದ್ಯ ಸಾಧ್ಯ ಇದೆ, ಅದಕ್ಕಾಗಿ ಕನ್ನಡ ನನ್ನ ಪದ್ಯವನ್ನು ಎಲ್ಲರಿಗೂ ತಲುಪಿಸುವಂಥ ಕೆಲಸ ಆಗುತ್ತೆ ನನ್ನ ಪದ್ಯದಿಂದ. ಹಾಗಾಗಿ ಕನ್ನಡ ಅವರ ಮಾತೃಭಾಷೆ ಮರಾಠಿ, ಹಾಗಾಗಿ ಬಹುತೇಕರ ಮಾತೃಭಾಷೆ ಬೇರೆ ಬೇರೆ ಆದರೂ ಯಾರು ಕನ್ನಡಕ್ಕೆ ಹೆಗಲು ಕೊಟ್ಟು ನಿಂತ್ರಲ್ಲ ಅವ್ರನ್ನೆಲ್ಲರನ್ನೂ ಸ್ಮರಿಸುವಂಥ ಕೆಲಸ ನಾವು ಕನ್ನಡಿಗರು ಮಾಡ್ತಾ ಇದ್ದೀವಿ. ಹಾಗೆ ವೇದಿಕೆಯಲ್ಲಿ ನಮ್ಮ ಬನವಾಸಿ ಬಳಗದ ಅಧ್ಯಕ್ಷರಾಗಿರುವಂಥ ಸಾಹಿತಿಗಳು ಆಗಿರುವಂಥ ನಮ್ಮ ಆನಂದ್ ಅವರು ವೇದಿಕೆಯಲ್ಲಿದ್ದಾರೆ. ಹಾಗೆ ಕರ್ನಾಟಕ ರಕ್ಷಣಾ ವೇದಿಕೆಯ ರಾಜ್ಯ ಮಹಿಳಾ ವಿಭಾಗದ ಗೌರವಾಧ್ಯಕ್ಷರು, ಕಿರುತೆರೆ ಮತ್ತು ಹಿರಿತೆರೆಯ ನಟಿಯೂ ಆಗಿರುವಂಥ ಅಶ್ವಿನಿ ಗೌಡರು ವೇದಿಕೆಯಲ್ಲಿದ್ದಾರೆ. ರಾಜ್ಯ ಪ್ರಧಾನ ಕಾರ್ಯದರ್ಶಿಗಳಾಗಿರುವಂಥ ಸಣ್ಣೀರಪ್ಪನವರಿದ್ದಾರೆ. ರಾಜ್ಯ ಎಲ್ಲ ನಮ್ಮ ರಾಜ್ಯ ಮಟ್ಟದ ಪುರುಷರು ಮತ್ತು ಮಹಿಳೆಯವರು ಎಲ್ಲ ರಾಜ್ಯ ಪದಾಧಿಕಾರಿಗಳು ವೇದಿಕೆಯಲ್ಲಿದ್ದಾರೆ. ಇವತ್ತಿನ ಕಾರ್ಯಕ್ರಮದ ಈ ಕಾರ್ಯಕ್ರಮದ ಜವಾಬ್ದಾರಿಯನ್ನು ಹೊತ್ತಂಥ ಬೆಂಗಳೂರು ನಗರ ಜಿಲ್ಲೆಯ ಅಧ್ಯಕ್ಷರಾಗಿರುವಂಥ ಧರ್ಮರಾಜ್ ಅವರು, ಅವರ ಎಲ್ಲ ಬೆಂಗಳೂರು ನಗರ ಜಿಲ್ಲೆಯ ಎಲ್ಲ ಪದಾಧಿಕಾರಿಗಳು, ಇದಕ್ಕೆ ಸಹಕರಿಸಿದಂಥ ಎಲ್ಲ ಕ್ಷೇತ್ರ ಅಧ್ಯಕ್ಷರು ಎಲ್ಲರನ್ನೂ ನಾನು ವಿಶೇಷವಾಗಿ ಈ ಸಂದರ್ಭದಲ್ಲಿ ಅಭಿನಂದಿಸ್ತಾ, ಯಾವ ಕನ್ನಡದ ನಾಡು ಅನೇಕ ಪ್ರಾಂತ್ಯಗಳಲ್ಲಿ ಹರಿದು ಹಂಚಿ ಹೋಗಿತ್ತು, ಯಾರು ಕನ್ನಡವನ್ನು ಮಾತಾಡುವಂಥ ಕನ್ನಡದ ಭಾಷಿಕರು ಅನೇಕ ಪ್ರಾಂತ್ಯಗಳಲ್ಲಿ ಹಂಚಿ ಹೋಗಿದ್ರು, ಅದನ್ನೆಲ್ಲ ಒಗ್ಗೂಡಿಸ್ತಾ ಒಟ್ಟಿಗೆ ತರುತ್ತಾ ಹರಿದು ಹಂಚಿ ಹೋಗಿದ್ದಂಥ ಕನ್ನಡದ ನಾಡನ್ನು ಒಂದು ಕಡೆ ಅಖಂಡವಾದ ಕರ್ನಾಟಕ ಅಂತ ಹೇಳಿ ಮಾಡುವ ಮಾಡಿದ ದಿವಸ ಸಾವಿರದ ಒಂಬೈನೂರ ಐವತ್ತ್ಮೂರು ನವೆಂಬರ್ ಒಂದನೇ ತಾರೀಕು.
ಆ ಒಂದನೇ ತಾರೀಕು ಕನ್ನಡಿಗರ ಸ್ವಾಭಿಮಾನದ ದಿವಸ, ಸಂಭ್ರಮದ ದಿವಸ, ಸಡಗರದ ದಿವಸ ಅಂತ ಹೇಳಿ ರಾಜ್ಯದ ಉದ್ದಗಲಕ್ಕೂ ನವೆಂಬರ್ ಒಂದು ಭಾರಿ ವಿಶೇಷವಾದ ಕಾರ್ಯಕ್ರಮವನ್ನು ನಾವು ಮಾಡಿಕೊಂಡು ಬಂದಿದ್ದೇವೆ. ನಾನು ನಿನ್ನೆ ಮಾಧ್ಯಮದ ಗೆಳೆಯರ ಜೊತೆಯಲ್ಲಿ ಮಾತಾಡುವಾಗ ಒಂದು ಮಾತು ಹೇಳಿದ್ದೆ. ಸಂಭ್ರಮ ಸಡಗರ, ಕನ್ನಡದ ಸಂಭ್ರಮ ಸಡಗರ ಅದು ಒಂದು ದಿನದ ಸಂಭ್ರಮ, ಒಂದು ದಿನದ ಸಡಗರ ಆಗಬಾರ್ದು. ನಮ್ಮ ನಿತ್ಯೋತ್ಸವದ ಕವಿ ನಿಸಾರ್ ಅಹಮದ್ ಹೇಳುವ ಹಾಗೆ ಕನ್ನಡದ ಸಂಭ್ರಮ ಸಡಗರ ಅದು ನಿತ್ಯೋತ್ಸವ ಆಗಬೇಕು ಅನ್ನೋದು ನಮ್ಮ ಕಾಳಜಿ, ಕಳಕಳಿ. ಅದಕ್ಕಾಗಿ ಕರವೇ ಮುನ್ನೂರ ಅರವತ್ತೈದು ದಿವಸನೂ ಸಹ ಯಾವ ರಾಷ್ಟ್ರದ ರಾಷ್ಟ್ರದ ಗಡಿಯಲ್ಲಿ ಸೈನಿಕರು ಈ ದೇಶದ ಗಡಿಯನ್ನು ಏನು ಕಾಯ್ತಾರೆ, ಹಾಗೆ ಕರ್ನಾಟಕದ ಗಡಿಯಲ್ಲಿ ಕರ್ನಾಟಕದ ಗಡಿಯನ್ನು ಕಾಯುವಂಥ ಯಾರಾದರೂ ಕರ್ನಾಟಕದ ಸೈನಿಕರು ಅಂತ ಕರೆಸ್ಕೊಳ್ಳಿಕ್ಕೆ ಆಗುತ್ತೆ ಅನ್ನೋದಾದರೆ ಅದು ಕರವೇಯ ಕಾರ್ಯಕರ್ತರನ್ನ ಮಾತ್ರ.